ಪ್ರತಿಜ್ಞೆ ಮಾಡೋಣ. ಈ ಅಹಿಂದ ಸಮ- ಸಭೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರೊಂದಿಗೆ ಅಹಿಂದ ಸಮುದಾಯಗಳು ಗಟ್ಟಿಯಾಗಿ ಬೆನ್ನೆಲುಬಾಗಿ ಯಾವುದೇ ತ್ಯಾಗಕ್ಕೂ ಸಿದ್ಧರಾಗಿ ನಿಮ್ಮೊಟ್ಟಿಗಿರುತ್ತೇವೆ. ಯಾವ ಶಕ್ತಿಗೂ ಜಗ್ಗದೆ ಬಗ್ಗದೆ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಗಿರಬೇಕೆಂದು ಬೆಂಬಲದ ಪ್ರತಿಜ್ಞೆ. ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರು ಮುಂದುವರಿಯಲಿ. ಅಹಿಂದ ನಾಯಕರಾದ ಸಿದ್ದರಾಮಯ್ಯ ಅವರು ಮುಂದುವರಿಯಲಿ. ಅಹಿಂದ ಸಮಾಜದ ನಾಯಕರಾದ ಸಿದ್ದರಾಮಯ್ಯ ಅವರು ಮುಂದುವರಿಯಲಿ. ಅಹಿಂದ ಸಮಾಜಕ್ಕೆ, ಅಹಿಂದ ವರ್ಗಗಳಿಗೆ, ಶೋಷಿತ ಸಮುದಾಯಕ್ಕೆ, ಹಿಂದುಳಿದ ಸಮುದಾಯಗಳಿಗೆ. ಎ I C C ಮುಖಂಡರುಗಳಿಗೆ ನಾವು ಮನವಿ ಮಾಡಿದ್ವಿ, ಇವತ್ತು ಒತ್ತಾಯ ಮಾಡಿದ್ದೇವೆ, ಪೂರ್ಣಾವಧಿಗೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಸಬೇಕು ಅಂತೇಳಿ. ಕಾಂಗ್ ಬಿಜೆಪಿ ಮತ್ತು ಜೆ ಡಿ ಎಸ್ Congress ಪಕ್ಷದ ವೋಟ್ ಬ್ಯಾಂಕ್ನ ಒಡಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಒಂದ್ ಕಡೆ ಸಿದ್ದರಾಮಯ್ಯನವ್ರು ಇಳಿಸ್ಬೇಕು ಅಂತೇಳಿ, ಒಂದ್ ಕಡೆ ಡಿ ಕೆ ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡ್ಬೇಕು ಅಂತೇಳಿ ಡಬಲ್ ಗೇಮ್ ಮಾಡ್ತಾ ಇದೆ. ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯ ಕೊಡ್ತಾ ಇದೆ. ಇದು ಮಾಡಿದ್ರೆ ಏನಾಗ್ತದೆ? ವೋಟ್ ಬ್ಯಾಂಕ್ ಡಿಸ್ಟರ್ಬ್ ಆಗ್ತದೆ Congress ಪಕ್ಷಕ್ಕೆ. ಮುಂದಿನ ಚುನಾವಣೆಯಲ್ಲಿ ಅವರ ಅಧಿಕಾರಕ್ಕೆ ಬರೋ ಕಾರಣ ಆಗ್ತದೆ. ಆ ಕಾರಣದಿಂದ ಹೈಕಮಾಂಡ್ ಈ ಕೂಡಲೇ ಮಧ್ಯಪ್ರವೇಶ ಮಾಡಬೇಕು. ಏನು ಈ ಷಡ್ಯಂತ್ರಗಳು ನಡೀತಾ ಇದೆ, ಈ ಷಡ್ಯಂತ್ರದ ವಿರುದ್ಧ ಜಾಗೃತರಾಗಬೇಕು ಹೈಕಮಾಂಡ್. ಈ ಕೂಡಲೇ ಮಧ್ಯಪ್ರವೇಶ ಮಾಡಿ ಸಿದ್ದರಾಮಯ್ಯನವ್ರನ್ನ ಪೂರ್ಣಾವಧಿ ಸಿಎಂ ಅಂತೇಳಿ ಘೋಷಣೆ ಮಾಡಿ ಈ ರಾಜ್ಯದಲ್ಲಿ ಮುಂದಿನ ಕೂಡ ಇಪ್ಪತ್ತೆಂಟು ಚುನಾವಣೆಯಲ್ಲೂ ಕೂಡ Congress ಪಕ್ಷ ಅಧಿಕಾರಕ್ಕೆ ಬರಕ್ ನೋಡ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ. ಆಗ್ಲಿಲ್ಲ ಅಂತಂದ್ರೆ ಏನಾಗ್ತದೆ? ಆಗ್ಲೇ ಹೇಳ್ದಂಗೆ Congress ವೋಟ್ ಬ್ಯಾಂಕ್ಗೆ ಡ್ಯಾಮೇಜ್ ಆಗ್ತದೆ, ನಮ್ಗೆಲ್ಲ ಅಸಮಾಧಾನ ಆಗ್ತದೆ, ನಮ್ಮ ಮನಸ್ಸಿಗೆ ಘಾಸಿ ಆಗ್ತದೆ. ಅದ್ರ ಪರಿಣಾಮ ಏನಾಗ್ತದೆ? ಚುನಾವಣೆಯಲ್ಲಿ ಆಗ್ತದೆ. ಅದಾಗಬಾರ್ದು ಅಂತಂದ್ರೆ ಸಿದ್ದರಾಮಯ್ಯನವ್ರನ್ನ ಪೂರ್ಣಾವಧಿ ಸಿಎಂ ಅಂತೇಳಿ ಘೋಷಣೆ ಮಾಡಬೇಕು. ಇರ್ಲಿ, ಅದು ಮುಂದಿನ ಚುನಾವಣೆಯಲ್ಲಿ ಆ ಥರ ಮಾಡಿದ್ರೆ ಅದು ತಕ್ಕಪಾಠ ಕಲಿಸ್ತಾರೆ ಜನ. ಅಹಿಂದ ಮತಗಳನ್ನ ಪಡೆದು ಬೆನ್ನಲ್ಲಿ ಚೂರಿ ಹಾಕುವಂತ ಯಾರೋ ಶಾಸಕರುಗಳು ಮಾಡಿದ್ರೆ ಅದಕ್ಕೆ ತಕ್ಕಪಾಠನ ಮುಂದಿನ ಚುನಾವಣೆಯಲ್ಲಿ ಕಳಿಸ್ತಾರೆ ಜನ. ಖಂಡಿತ ತಲುಪುತ್ತೆ, ನಾವೇ ಅದನ್ನ ತಲುಪಿಸ್ತೀವಿ. ಮೇಲ್ ಮೂಲಕ, ಇದ್ರ ಮೂಲಕ, ಸೋಷಿಯಲ್ ಮೀಡಿಯಾ ಮೂಲಕ ಅದನ್ನ ರಾಹುಲ್ ಗಾಂಧಿ ಅವ್ರಿಗೆ, ವೇಣುಗೋಪಾಲ್ ಅವ್ರಿಗೆ, ಸುರ್ಜೇವಾಲೆ ಅವ್ರಿಗೆ ಅವ್ರು ತಲುಪಿಸುವ ಕೆಲಸವನ್ನ ನಾವು ಮಾಡ್ತೇವೆ. ಮುಂದಿನ ನಡೆ ಈಗ ಎ I C C ಕಚೇರಿಗೆ ಪ್ರತಿಭಟನೆ ಮಾಡ್ಲಿಕ್ಕೆ ಮುತ್ತಿಗೆ ಹಾಕ್ಲಿಕ್ಕೆ ಹೊರಟಿದ್ದೀವಿ. ಅಲ್ಲೋಗಿ ಅವ್ರಿಗೆ ಮ್- ಪ್ರತಿಭಟನೆ ಮಾಡಿ ಮನವಿ ಕೊಡುವಂತ ಕೆಲಸ ಮಾಡ್ತೀವಿ. ಅದಕ್ಕೂ ಜಗ್ಲಿಲ್ಲ ಬಗ್ಲಿಲ್ಲ ಅಂದ್ರೆ ಮುಂದಿನ ಪರಿಣಾಮನ ಜನ ತೀರ್ಮಾನ ಮಾಡ್ತಾರೆ.
ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ! ಸಿದ್ದರಾಮಯ್ಯನವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಲು ಹುನ್ನಾರ ನಡೆಸುತ್ತಿರುವ ಪಟ್ಟಭದ್ರ ಹಿತಾಸಕ್ತಿಗಳಿಗೆ, ಪಟ್ಟಭದ್ರ ಹಿತಾಸಕ್ತಿಗಳಿಗೆ.